ಓ, ಏನೇ ಗೌರಿ, ಅಪ್ರೂಪಕ್ಕೆ ಬಂದಮ್ಮ. ಯೋ ಸಂದಿನ ಆಗಿತ್ತು ನೀನ್ ನಮ್ಮ ಮನೆ ಕಡೆಗೆ ಬಂದು. ಹಾ, ಏನ್ ಸಮಾಚಾರ? ಹಾ, ಏನ್ ಮಾಡೋದಮ್ಮ ಕೆಲ್ಸ? ಈಗ ಎಲ್ಲ ಕೆಲ್ಸನೂ ನನ್ ಮೇಲೆ ಬಿದ್ದೈತಲ್ಲ. ಹಾ, ಬಾಣ್ತಿ ಬೇರೆ ಮನೆಯಾಗೆ, ಅದಕ್ಕೆ ಬಟ್ಟೆ ಪಟ್ಟೆ ಒಗ್ಯವು, ಅಡ್ಗೆ ಮಾಡೋದು, ಸೌದೆ ತರೋದು, ಅದು ಇದು ಕೆಲಸ ಇರುತ್ತಲ್ಲ, ಅದಕ್ಕೇನೆ ಬಿಡುವೇ ಆಗಲ್ಲ ಕಣೆ ನೇತ್ರ. ಹಾ, ಹಂಗು ಇವತ್ತು ಬಿಡು ಮಾಡ್ಕೊಂಡು ನಮ್ಮ ಅತ್ತಿಗೆ ಹೇಳಿ ಬಂದೆ. ಒಂದ್ ಸಣ್ಣ ಅವತ್ತು ನೇತ್ರ ಮಾತಕ್ ಹೋಗ್ತೀನಿ, ಏನೋ ಕೇಳ್ಬೇಕಾಗಿತ್ತು ಅಂತ ಹೇಳಿ ಬಂದೆ. ಹಾ, ಮಾತಾಡ್ಸ್ಕೊಂಡು ಹೋಗೋಣ ಅಂತಾನ. ನಿನ್ನ ಊರಿಂದ ಬಂದಾಗಿಂದ ನಾನು ಬಂದಿರ್ಲಿಲ್ವಲ್ಲ, ಅದಕ್ಕೆ ಬಂದೆ ಕಣೆ. ಹಾ, ಎಲ್ಲ ಚೆನ್ನಾಗಿದ್ರೆ ನೀವು ಊರಾಗೆ? ಕುಕ್ಕಳೆ ಗೌರಿ, ಕುಕ್ಕ. ಹೆಂಗೋ ಸ್ಯಾನೆ ದಿನದ ಮೇಲೆ ಬಂದಿದ್ಯಾ, ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡು ಮಾತಾಡೋಣ. ಕುಕ್ಕ, ನಿಂತ್ಕ ಏಟತ್ತಂತ ನಿಂತ್ಕೊಂಡಿರ್ತಿ, ಕಾಲ್ ನೋಯ್ತವೆ. ಹಾ, ಹೌದೇನು, ಚೆನ್ನಾಗೈದನಾ ನಿನ್ ಮಗ? ನನ್ ಮಗನ? ಅಯ್ಯೋ, ನನಗೆಲ್ಲಿ ಮಕ್ಳು ಮರಿ. ಹಾ, ನೀನ್ ಕಂಡಂಗೇನೆ ಐದಾನಲ್ಲಮ್ಮ ನಿನ್ ಮಗ, ನಿನ್ ತಂಗಿ ಮಗ. ಅವನು ನಿನಗೆ ಮಗ ಇದ್ದಂಗೆ ತಾನೆ, ಅದಕ್ಕೆ ಕೇಳಿ ನಮ್ಮ. ಹಾ, ಚೆನ್ನಾಗೈದಾನ ಅಂತಾನ. ನಾನು ನೋಡಕ್ ಬರ್ಬೇಕಾಗಿತ್ತು, ಬಿಡುವೆ ಆಗ್ಲಿಲ್ಲ ನನ್ಗೂನು. ಹಾ, ಅದಲ್ದೇನೆ ಬ್ಯಾಂಕಿಗೆ ಸಾಲ ಕಟ್ಬೇಕಾಗಿತ್ತು, ಈ ತಿಂಗಳದ ಕಟ್ಟಿರ್ಲಿಲ್ಲ, ಕಟ್ಟಕ್ ಹೋಗಿದ್ದೆ, ಅದಕ್ಕೆ ಬರಕ್ ಆಗ್ಲಿಲ್ಲ. ನನಗೆ ಯಾರ ಇದಾರಮ್ಮ ತಂಗಿ? ನನ್ನ ತಂಗಿ ಯಾಕಾಗ್ತಾಳ ಅವಳು? ಹಾ, ನನ್ನ ಗಂಡಗೆ ಎಣ್ಣೆ ಹೆಂಡತಿ ಅವಳು, ನನ್ನ ಜೀವನ ಹಾಳು ಮಾಡಿ ಬಂದಿರಳು. ಹಾ, ಅಲ್ಲ, ಎಂತಾಳೆ ಆಗ್ಲಿ ಅವಳು, ಒಟ್ನಲ್ಲಿ ನಿನಗೆ ತಂಗಿನೇ ಆಗ್ಬೇಕು ತಾನೆ? ಅವಳು ಹುಟ್ಟಿರೋ ಮಗ ನಿನಗೂ ಮಗನೇ. ಹಾ, ಅಯ್ಯೋ ಬಿಡೆ ನೇತ್ರ. ಹಾ, ಅಲ್ಲ, ಅವಳೆ ಮಗನ ನನ್ನ ಮಗ ಅಂತ ಅನ್ಕೊಂಡ್ರೆ ನನ್ನಷ್ಟು ಮೂರ್ಖರೇ ಯಾರು ಇಲ್ಲ. ಹಾ, ಅವಳು ಹೊಟ್ಟೆ ಹುಟ್ಟಿದ ಮಗ ಅವಳಿಗೆ, ಅವಳನ್ನೇ ಅಮ್ಮ ಎಂಬುದು, ನನ್ನ ಅಮ್ಮ ಎಂಬಲ್ಲ ಅದು. ಹಾ, ಬಿಡು, ಯಾಕೆ ಅದ್ರ ಬಗ್ಗೆ ಸುಮ್ಮನೆ ಮಾತಾಡಿ ನನ್ಗೆ ಯಾಕೆ ಬೇಜಾರ್ ಮಾಡ್ತೀಯಾ? ಏನ್ ಸಮಾಚಾರ? ನಿಮ್ಮ ಅಪ್ಪ ಏನೋ ಜೇನುಳ ಏನೋ ಕಡ್ದಿದ್ವಂತಲ್ಲ, ಚೆನ್ನಾಗೈತೆ ಇವಾಗ? ಬೇಜಾರ್ ಮಾಡ್ಕೋಬೇಡ ಬಿಡೆ ಗೌರಿ, ನಿನ್ಗೂ ಆಗುತ್ತೆ ಇವತ್ತಲ್ಲ ನಾಳಿಕೆ. ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು. ಹಾ, ಏನ್ ಮಾಡಕ್ಕಾಗುತ್ತೆ, ನಮ್ಮ ಹಣೆ ಬರ ಸರಿ ಇದ್ರೆ ಎಲ್ಲ ನಮ್ಗೂನು ಆಗೋದು. ಏನ್ ಮಾಡೋದು, ನಿನ್ನ ಹಣೆ ಬರನು ಸರಿ ಇಲ್ಲ, ನನ್ನ ಹಣೆ ಬರನು ಸರಿ ಇಲ್ಲ. ನನಗೆ ಹೆಂಗೋ ಇವಾಗ ಒಂದಿಟ್ಟು ಪರವಾಗಿಲ್ಲ ಹಂಗ ಅನ್ನಿಸ್ತೈತಿ. ಮುಂದಕ್ಕೆ ಹೋಗ್ತಾ ಹೋಗ್ತಾ ನಾನು ನನ್ನ ಆಸೆನೆಲ್ಲ ನೆರವೇರ್ಸ್ಕೊಂಬ ಟೈಮು ಬರುತ್ತೆ ಅಂತನ ನನಗೆ ಅನ್ನಿಸ್ತೈತಿ ಇವಾಗ. ಹೌದೇನೇ ನೇತ್ರ, ಅಂಥದ್ದೇನೇ ಆತು? ಏನೂ ಇಲ್ಲ, ನಮ್ಮ ಟ್ಯಾಕ್ಟ್ರಿ ಸಾಲ, ನಮ್ಮ ಅಪ್ಪಯ್ಯ ಸಾಲ ಕೊಡಿಸಿ ಟ್ಯಾಕ್ಟ್ರಿ ಕೊಡಿಸಿತ್ತಲ್ಲ ಬ್ಯಾಂಕ್ನಾಗೆ, ಈಗ ಆ ಸಾಲ ಎಲ್ಲ ತೀರೈತಿ. ಇನ್ನೊಂದು 500 ರೂಪಾಯಿ ಕಟ್ಟಬೇಕು. ನಾನು ಅಷ್ಟಕ್ಕೆ ತೀರುತ್ತೆ ಅನ್ಕೊಂಡಿದ್ದೆ. ಅವರು ಯಾತ ಬಡ್ಡಿಗೆ ಚಕ್ರ ಬಡ್ಡಿ ಯಾತ ಅಂತ ಹೇಳಿರು. ಇನ್ನು 500 ರೂಪಾಯಿ ಐತ್ ಕಣಮ್ಮ, ಕಟ್ಟಬೇಕು ಅಂತಂದ್ರು. ಸರಿ ಆತು, 500 ರೂಪಾಯಿ ತಾನೇ ಕಟ್ಟಕ್ಕಾಗುತ್ತೆ, ಮುಂದಿನ ತಿಂಗಳು ಕಟ್ತೀನಿ ಅಂತ ಹೇಳಿ ಬಂದೆ. ಹಾ, ಅದೆಲ್ಲ ತೀರ್ಬಿಟ್ರೆ ಆಮೇಲೆ ಆ ಬರೋ ದುಡ್ಡೆಲ್ಲ ನಮಗೇನೆ, ನನ್ನ ಗಂಡ ದುಡ್ದಿರೋದೆಲ್ಲನ. ಹಾ, ಆಮೇಲೆ ನಾವು ಒಂದು ಎಲ್ಲಾದ್ರೂ ಅಲ್ಲಿ ನಮ್ಮ ಕಣದಾಗೆ ಸೈಟ್ ಐತಲ್ಲ ನಮ್ದು ಇದು ಜಾಗ, ಅಲ್ಲಿ ಒಂದು ಮನೆ ಕಟ್ಸೋಣ ಅಂತ ಇದೀನಿ ನಾನು. ಹ್ಞೂ, ಈ ಹಳೆ ಮನೆ ಬಿಟ್ಟು ಹಾ ಯೋಸ್ತೀನ ಅಂತ ಇದ್ರಾಗಿರೋದು ಹೇಳು. ಹೌದಾ, ಟ್ಯಾಕ್ಟ್ರಿ ಸಾಲ ಎಲ್ಲ ತೀರ್ಬಿಡ್ತಾ? ಅಯ್ಯೋ, ನಿನ್ ಗಂಡ ಇಷ್ಟು ಬೇಗ ಸಾಲ ತೀರಿಸ್ತೀನಿ ಅಂತಾನ ನಾನಂತೂ ಅನ್ಕೊಂಡಿರ್ಲಿಲ್ಲ ಕಣೆ ನೇತ್ರ. ಹಾ, ಎಲ್ಲಿ ದುಡ್ದಿರೋ ದುಡ್ಡೆಲ್ಲನ ಇದು ಇಸ್ಪೆಟ್ ಆಡಕ್ಕೂ ಕುಡಿಯಕ್ಕೂ ಖರ್ಚು ಮಾಡ್ತಾನೋ ಏನೋ, ಈ ಅಪ್ಪ ಎಲ್ಲಿ ಸಾಲ ತೀರಿಸ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಹಾ, ಪರವಾಗಿಲ್ಲಮ್ಮ, ಚೆನ್ನಾಗಿ ಕೆಲ್ಸಕ್ಕೆ ಹೋಗಿ ಎಲ್ಲ ಸಾಲ ತೀರಿಸ್ಬಿಟ್ಟೆ ನಿನ್ ಗಂಡ. ಹ್ಞೂ ಕಣೆ ಗೌರಿ, ತೀರ್ತು. ಮತ್ತೆ ಇನ್ನೇನ್ ಸಮಾಚಾರ? ನಿಮ್ಮ ಅಣ್ಣಯ್ಯ, ನಿಮ್ಮತ್ತಿಗೆ, ನಿಮ್ಮತ್ತಿಗೆ ಮಗಳು ಎಲ್ಲ ಚೆನ್ನಾಗಿದಾರಾ?
ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆನ ಯಾರ ಇದಾರೆ ನನಗೆ? ಅಣ್ಣಯ್ಯ ಅತ್ತಿಗೆ ಅಂಬಾರು ಯಾವಳು ಇಲ್ಲ, ಯಾವನು ಇಲ್ಲ. ಹಾ, ಇದ್ಯಾಕೆ ನೇತ್ರ ಹಿಂಗ್ ಹೇಳ್ತೀಯಾ? ನಿಮ್ಮ ಅಣ್ಣಯ್ಯ ರಾಜನೇ? ಅವನೆಲ್ಲಿ? ನಮ್ಮ ಅಮ್ಮ ಏನ್ ಜೊತೆಗೆ ಇದ್ದಾನೆ ಹೇಳು? ಅಲ್ಲೇನೆ ಬ್ಯಾರೆ ಮನೆ ಮಾಡ್ಕೊಂಡು ಹೋಗಿ ಅಲ್ಲೇನೆ ಒಂದ್ ತಿಂಗಳ ಮ್ಯಾಲ ಆತ್ ಕಣೆ ಗೌರಿ. ಹಾ, ನಿನಗೆ ಗೊತ್ತಿಲ್ಲ ಈ ವಿಷಯ. ಆ, ನಿಮ್ಮ ಅಣ್ಣಯ್ಯ ಬ್ಯಾರೆ ಮನೆ ಮಾಡ್ಯವನ? ಯಾಕೆ? ಯಾಕೆ ಅಂದ್ರೆ ನಮ್ಮ ಅಪ್ಪಯ್ಯ ದುಡ್ದು ಹಾಕೋದಲ್ಲ, ತಿಂದು ತಿಂದು ಹೆಚ್ಚಾಗಿತ್ತು ಗಂಡ ಹೆಂಡತಿಗೂ. ಅದಕ್ಕೇನೆ ಈಗ ದಿಮಾಕ್ ಮಾಡ್ಕೊಂಡು ಯಾವ್ದೋ ಬ್ಯಾರೆ ಮನೆ ಗುಡಿಸ್ಲಾಗ ಇದ್ದಾರೆ. ಹಾ, ಹೌದಾ? ಯಾಕೆ, ಏನಾತೆ? ಯಾಕೆ ಬೇರೆ ಮನೆ ಮಾಡ್ಯವ್ರಿ? ಹಾ, ಏ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ನೇನೆ ಏನಾದ್ರು ಬೈದು ಮನೆಯಿಂದ ಹೊರಕಾಕ್ಯವ್ರ ಅವ್ರಿಬ್ರು? ಏ, ನಮ್ಮಪ್ಪಯ್ಯ ಅಮ್ಮಯ್ಯ ಅಂತಾರಲ್ಲ ಕಣಿ, ಯಾರನ್ನು ಬೈಯ ಅಂತಾರಲ್ಲ, ಒಳ್ಳೆಯವ್ರು. ನಮ್ಮ ಅಣ್ಣ ಇದಾನಲ್ಲ, ನಮ್ಮ ಅಣ್ಣ ಹೆಂಡತಿ ಮಾತು ಕಟ್ಕೊಂಡು ಇಲ್ಲೆಲ್ಲ ಇವ್ರನ್ನೆಲ್ಲ ನೋಡ್ಕೋಬೇಕಾಗುತ್ತೆ, ಇವ್ರಿಗೆಲ್ಲರಿಗೂ ಮಾಡಿ ಬೇಸಿಕ್ಬೇಕಾಗುತ್ತೆ ಅಂತ ಹೇಳಿ ನಮ್ಮ ಅಣ್ಣನ ಹೆಂಡತಿ ಇದ್ದಾಳಲ್ಲ ಅವಳು ಮಲ್ಲಿ ಊರ್ಗುಲ್ಲಿ, ಅವಳೇನೆ ಇಲ್ಲ ತಲೆ ಕೆಡಿಸಿ ನಮ್ಮ ಅಣ್ಣನ ಹೇಳ್ಕೊಟ್ಟು ನಮ್ಮ ಅಣ್ಣಗೆ ಇಲ್ದೇ ಇರೋದೆಲ್ಲ ನಾ ಬೇರೆ ಮನೆ ಮಾಡ್ಯವಳೆ ಈಗ. ಹಾ, ಅವಳಿಂದಾನೆ ಮತ್ತೆ ನಮ್ಮ ಅಣ್ಣಯ್ಯ ಬೇರೆ ಮನೆ ಮಾಡಿರೋದು ಇವಾಗ. ಏನ್ ಮಾಡೋದು, ಅವ್ನ್ ಬೇರೆ ಮನೆ ಮಾಡ್ಕೊಂಡು ಹೋಗಿರೋದಕ್ಕೆ ನಮ್ಮ ಅಮ್ಮಗೂ ನಮ್ಮ ಅಪ್ಪಯ್ಯಗೂ ಎಷ್ಟು ಕಷ್ಟ ಆಗ್ತೈತಿ ಇವಾಗ. ಹಾ, ಎಲ್ಲ ಹೊಲ್ದಾಗೊಳ್ದು ಮನೆಗೊಳ್ದು ಮಾಡ್ಕೊಂಡು ನಿಭಾಯಿಸಕ್ಕೆ. ನಮ್ಮ ಅಪ್ಪಯ್ಯ ಬೇರೆನೆ ಜೇನುಹುಳ ಕುಡ್ದು ಮನೆಗೆ ಇತ್ತಲ್ಲ, ನಮ್ಮ ಅಮ್ಮಯ್ಯನೇ ನೋಡ್ಕೊಂತಿತ್ತು ವ್ಯವಹಾರ. ಆಮೇಲೆ ಹೊಲ್ದಾಗೊಳ್ದು ಕೆಲಸ, ಕೂಲಿಯರ್ ಬಂದ್ಯಾರ ಕೂಲಿಯರ್ಗೆ ಕೂಲಿಯರ್ ದುಡ್ಡು ಕೊಡೋದು, ಗೊಬ್ಬರ ಗೋಡು ತೋರಿಸಿ ಹಾಕ್ಸೋದು ಎಲ್ಲ ನಮ್ಮ ಅಮ್ಮಯ್ಯನೇ ನೋಡ್ಕೋಬೇಕು. ಹಾ, ಏನ್ ಮಾಡೋದು ಹೇಳು, ನಮ್ಮ ಅಮ್ಮಯ್ಯಗೂ ಆಗಲ್ಲ ಸೊಂಟ ನೋವು. ಹಾ, ಅವಾಗ ಯಾವಾಗ್ಲೂ ಒಂದ್ಸಲ ಎಮ್ಮೆ ಬೇರೆ ಗುದ್ದಿ ಎರಡ್ ಸಲ ನಮ್ಮ ಅಮ್ಮನ ಸೊಂಟ ನೋವಾಗಿದ್ದು, ಅದಕ್ಕೆ ಜಾಸ್ತಿ ಕೆಲಸ ಮಾಡಕ್ಕಾಗಲ್ಲ, ಓಡಾಡಕ್ಕೂ ಆಗಲ್ಲ. ಏನ್ ಮಾಡೋದು, ಹೆಂಗೋ ಅತ್ಲಾಗೆ. ಇಷ್ಟ ದಿನನ ಕಷ್ಟನೋ ಸುಖನೋ ನಮ್ಮ ಅಮ್ಮನೇ ಮಾಡೈತೆ, ನಿಭಾಯಿಸೈತಿ. ಈಗ ನಮ್ಮ ಅಪ್ಪ ಚೆನ್ನಾಗೈತೆ ಇವಾಗ ಒಂದೀಟು. ಈಗ ನಮ್ಮ ಅಪ್ಪನೇ ಹೋಗುತ್ತೆ ಅನ್ಸುತ್ತೆ ಹೊಲ್ದಕ್ಕೆ. ನಾವ್ ಇನ್ನೇನ್ ಸ್ಯಾನೆ ದಿನ ಅಲ್ಲಿದ್ರೆ ಇಲ್ಲಿ ನನ್ನ ಗಂಡ ಆಮೇಲೆ ದುಡ್ದಿರೋ ದುಡ್ಡೆಲ್ಲ ಅಧ್ವಾನ ಮಾಡ್ಗಿಡೇನೋ ಅಂತ ಹೇಳಿ ನಾನು ಅದೇ ಬಂದೆ. ಇಲ್ದಿದ್ರೆ ಇನ್ನೊಂದ್ 2 ದಿವಸ ಅಲ್ಲೇ ಇದ್ದು ಬರ್ತಿದ್ದೆ. ಏನ್ ಮಾಡೋದು ಹೇಳು? ಹಾ, ನಾನು ನೋಡಿ ಇಲ್ಲಿ ನೋಡಿದ್ರೆ ಇಂಥ ಪರಿಸ್ಥಿತಿ, ಅಲ್ಲಿ ನೋಡಿದ್ರೆ ಅಲ್ಲಿ ನಮ್ಮ ಅಪ್ಪ ಅಮ್ಮನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನಾನು ಎತ್ಲಾಗೆ ಅಂತ ಸಾಯನ್ ಹೇಳು? ನಮ್ಮಮ್ಮಯ್ಯ ನಾವ್ ಹೆಂಗೋ ಇರ್ತೀವಿ ಹೋಗಮ್ಮ, ಮೊದ್ಲು ನೀನ್ ಹೋಗು, ನಿನ್ ಸಂಸಾರ ನೀನ್ ನೋಡ್ಕೆ ಹೋಗು ಅಂತ ಹೇಳ್ತು. ಅದಕ್ಕೆ ಬಂದೆ. ಇಲ್ಲಿದ್ರೆ ನಾನು ಅಲ್ಲೇ ಇದ್ದು ಬರ್ತಿದ್ದೆ ಒಂದ್ 2 ದಿವಸ. ಅಲ್ಲ ಕಣಿ, ನಿಮ್ಮ ಹೊತ್ತಿಗೆ ಅವಳು ಮಾತಾಡಲ್ಲೇ ಅಮ್ಮಂಗಿರ್ತಾಳೆ ಕಣಿ. ನೋಡ್ದ ಎಂತ ಕೆಲಸ ಮಾಡಿರದ? ಮಳ್ಳಿ ಮಳ್ಳಿ ಮಂಚು ಕಾಲೆಷ್ಟು ಅಂತಂದ್ರೆ ಮೂರು ಮತ್ತೊಂದು ಅಲ್ಲಂತೆ ಇಂತಾಳೆ ಯಾವಳನ. ಹಾ, ಅಲ್ಲ ನಾನು ಏನು ತಿಳಿಯಲ್ಲ ಅವಳಿಗೆ ಅನ್ಕೊಂಡಿದ್ದೆ. ನೋಡಿ ಎಂತ ಕೆಲಸ ಮಾಡ್ಯವಳೆ, ನಿಮ್ಮ ಅಣ್ಣ ತಲೆ ಕೆಡಿಸಿ ಬೇರೆ ಮನೆ ಮಾಡಿರದ. ಹಾ, ಲೇ ಗೌರಿ, ಏನು ತಿಳಿಯಲ್ಲ ಇವಳು ಮಾತಾಡಲ್ಲ ಅಂತನ ನಾವೇನಾದ್ರೂ ಅನ್ಕೊಂಡ್ರೆ ನಮ್ಗಿನ ದಡ್ರು ಯಾರು ಇಲ್ಲ. ಹಾ, ಅವಳು ಎಲ್ಲಿ ಮಾತಾಡ್ಬೇಕು, ಎಲ್ಲಿ ಹೇಳ್ಕೊಡ್ಬೇಕು, ಹೆಂಗ್ ಹೇಳ್ಕೊಡ್ಬೇಕು ಅಂತನ ಚೆನ್ನಾಗಿ ಕಲ್ತಿದ್ದಾಳೆ ಅವಳು. ನಮ್ಮಂಗೆ ಬಾಯ್ ಮಾಡಲ್ಲ, ಒಳ ಒಳಗೆ ಪಿನ್ನಿಕ್ತಾಳ ಅವಳು. ಹಾ, ಅಂತಾಳ ಅವಳು. ಅಲ್ಲ, ನಿಮ್ಮ ಅಣ್ಣಯ್ಯ ಓದಿದ್ದಾನೆ, ಬುದ್ಧಿವಂತ ಕೂಡ. ಹೋಗಿ ಹೋಗಿ ಅಂತ ಏನು ತಿಳಿದೇ ಇರೋ ಎತ್ತ ಮಟ್ಟದ ಆ ಮಲ್ಲಿ ಮಾತು ಕೇಳ್ತಾನಲ್ಲ ನಿಮ್ಮ ಅಣ್ಣಯ್ಯ. ಹಾ, ಅವನಿಗೆ ಬುದ್ಧಿ ಬೇಡವಾ? ಅಪ್ಪ ಅಮ್ಮ ಹಿಂಗ್ ಬಿಟ್ಟು ಹೋದ್ರೆ ಹಿಂಗೆ ಅವ್ರನ್ನ ಯಾರು ನೋಡ್ಕೊಂತಾರೆ ಎಂಬುದು ಅವ್ನಿಗೇನು ಅರ್ಥ ಆಗಲ್ವೇನಿ? ಹಾ, ಅವನ್ನ ಬುದ್ಧಿವಂತ ಅಂತನ ನೀನೇ ಮೆಚ್ಕೋಬೇಕು. ಹಾ, ಅವನಂತ ದಡ್ಡನ ಮಗ ಯಾರು ಇಲ್ಲ. ಅಲ್ಲ, ಅವನು ಬುದ್ಧಿವಂತ ಆಗಿದ್ರೆ ಸಾವುಕಾರ ಮನೆ ಮಗ ನಾನು ಹೆಂಗಿರ್ಬೇಕು, ರಾಜನ್ ತರ ಇರ್ತೀನಿ ಇಲ್ಲಿ, ಅಲ್ಲಿ ಹೋಗಿ ಯಾಕೆ ಗುಡಿಸ್ಲಾಗಿರೋದು ಅಂತ ಹೇಳಿ ಯೋಚನೆ ಮಾಡಿ ಹೆಂಡತಿಗೆ ಏನಾದ್ರೂ ಹೇಳಿದ್ರೆ ಒಂದ್ ಕೆನ್ನಿಗ್ ಬಿಟ್ಟು ಆ ಮನೆಗೆ ಇರಾನು.
ಅವನಂತ ದಡ್ಡ ಯಾವನು ಇಲ್ಲ. ಹಾ, ನೀನ್ ಹೋಗಿ ಹೋಗಿ ಅವನ್ನ ಬುದ್ಧಿವಂತ ಅಂತೀಯಲ್ಲ. ಓದಿರೋದು ಅನಾಸ ಅವನು. ಅವಳು ಓದಿಲ್ದೇ ಇದ್ರು ಅವಳಿಗೆ ಚೆನ್ನಾಗ್ ಬುದ್ಧಿ ಐತಿ ಇಂಥದೆಲ್ಲನ. ಆದ್ರೆ ನಮ್ಮಣ್ಣ ಯಾವ ಓದಿದ್ರು ಏನು ಪ್ರಯೋಜನ ಇಲ್ಲ, ಅವಳು ಹೇಳ್ದಂಗೆ ಕೇಳ್ತಾನೆ. ಹಾ. ಸುಜಿ, ಎಲ್ಲಿಗೆ ಹೋಗಿದ್ದೆ? ಇವಾಗ ಬರ್ತಾ ಇದೀಯಾ? ನಾನು ಬಟ್ಟೆ ಹೊಲಿಯೋದ ಕಲಿಯೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ ಆಲೆ ಒಂದ್ ವಾರದಿಂದ ನಾನು. ಹಾ, ಬಟ್ಟೆ ಹೊಲಿಯೋದ್ ಕಲಿತೀಯ ನೀನಾ? ಅಯ್ಯೋ, ನೀನ್ ಕಲ್ತು ನೀನ್ ಬಟ್ಟೆ ಹೊಲಿಯುವಷ್ಟೊತ್ತಿಗೆ ಅದು ಎಷ್ಟು ದಿನ ಆಗುತ್ತೋ ಏನೋ. ನಿನಗೆ ಯಾಕೆ ಬೇಕು ಅವೆಲ್ಲನ? ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗೋದ್ ಬಿಟ್ಟು. ಹಾ, ನಿಮ್ಗೆ ಯಾಕೆ ಬೇಕು ನನ್ ಸುದ್ದಿ? ನಾನು ಬಟ್ಟೆ ಹೊಲಿಯೋದ ಕಲಿತೀನಿ, ನೋಡ್ತಾ ಇರ್ರಿ, ಒಂದ್ ತಿಂಗಳಿಗೆ 2 ತಿಂಗಳಿಗೆ. ಹಾ, ನಿಮ್ಮಂಗೆ ಸೋಂಬೇರಿ ಮಾಡ್ಕೊಂಡ್ರ ಅಲ್ಲಿ ಇಲ್ಲಿ ಕುಕ್ಕೊಂಡಿರಕ್ಕೆ. ಏನೇ ಸುಜಿ, ನನ್ನೇ ಸೋಂಬೇರಿ ಅಂತೀಯ? ನನಗೂ ಮಸ್ತ್ ಕೆಲಸ ಐತೆ ಕಣಿ. ಹಾ, ಹೋಗ್ ಹೋಗು ಸುಮ್ಮನೆ. ನಾನು ಹೋಗಿ ಹೋಗಿ ನಿನಗೆ ಬುದ್ಧಿ ಹೇಳ್ತೀನಲ್ಲ. ನನಗೆ ಬುದ್ಧಿ ಹೇಳಕ್ಕೆ ನೀವ್ ಯಾರು? ನನಗೂ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತನ. ನೀವೇನು ನನಗೆ ಬುದ್ಧಿ ಹೇಳ್ಬೇಕಾಗಿಲ್ಲ. ನೀವು ಮೊದ್ಲು ಫಸ್ಟ್ ಬುದ್ಧಿ ಕಲ್ತ್ಕೊಳ್ರಿ. ಹಾ, ಆಮೇಲೆ ಬೇರೆಯವ್ರಿಗೆ ಹೇಳಿರಂತಿ. ಗೌರಿ, ಸುಮ್ನಿರಿ, ಅವಳನ್ನ ಮಾತಾಡ್ಸ್ಬೇಡ. ಹಾ, ಸುಮ್ನಿರು. ಏ ಸುಜಿ, ಹೋಗಿ ನೀನು ಉಯ್ಕೊಂಡು ಉಣ್ಣಾಗ ಹೋಗಿ, ಅಡ್ಗೆ ಮಾಡಿದ್ದೀನಿ. ಏನೇ ಅಲ್ಲ, ಬಟ್ಟೆ ಹೊಲಿಯೋದ್ ಕಲಿತಾಳಂತೆ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗೋದ್ ಬಿಟ್ಟು. ಕಲಿತೀನಿ ಅಂತ ಹೋಗ್ತಾ ಇದ್ದಾಳಪ್ಪ. ಯಾಕ್ ಕಲಿತಾಳೋ ಯಾಕ್ ಬಿಡ್ತಾಳೋ ಯಾರಿಗ್ ಗೊತ್ತು. ಹಾ, ಕಲೀಲಿ ಬಿಡು. ಹಾ, ಬಟ್ಟೆ ಹೊಲದ್ರೆ ಇನ್ನೇನ್ ನಮ್ಗೆ ಲಾಭ ತಾನೆ. ಹಾ, ಮದ್ವೆ ಅಂತೂ ಆಗ್ಲಿಲ್ಲ, ಅದ್ನಾದ್ರೂ ಮಾಡ್ಲಿ. ಹಾ, ಮನೆ ಕುಕ್ಕೊಂಡ್ ದಂಟ್ ಪಿಂಡಂಗೆ ಸುಮ್ಮನ ಅಲ್ಲಿ ಇಲ್ಲಿ ಅಲ್ಕೊಂಡು ಓಡಾಡಲು. ಅದಕ್ಕೆ ಅತ್ತ ಹೆಂಗಾತ್ಲಾಗ ಇವಾಗ ಬುದ್ಧಿ ಬಂದಿರಂಗೈತಿ, ಬಟ್ಟೆ ಹೊಲಿಯೋದ್ ಕಲಿಯಕ್ ಹೋಗ್ತಾ ಇದ್ದಾಳೆ, ಹೋಗ್ಲಿ ಅಂತ ನಾನು ಸುಮ್ಮನಾಗಿದ್ದೀನಿ. ಮತ್ತೆ ನಿಮ್ಮ ಅಣ್ಣ ಹೆಂಗಾರೆ ಏನ್ ಕೆಲಸ ಮಾಡ್ತಾನೆ? ಹೆಂಗ್ ದುಡ್ಕೊಂಡ್ ತಿಂತಾನೆ? ಹೆಂಗ್ ಸಾಕ್ತಾನೆ ಹೆಂಡ್ತಿನ ಮಗಳನ್ನು? ಏನಮ್ಮ, ಏನೋ ಅವಳು ಮಲ್ಲಿ ಕೂಲಿ ಹೋಗ್ತಾಳಂತೆ. ನಮ್ಮ ಅಣ್ಣ ಏನೋ ಮೇಷ್ಟ್ರು ಕೆಲ್ಸಕ್ಕೇನೋ ಅರ್ಜಿ ಹಾಕ್ಯವನಂತೆ. ಅದ್ ಸಿಗತಕನ ಇವಳೆ ಹೆಂಡ್ತಿನೇ ಸಾಕ್ತಾ ಇದ್ದಾಳೆ ನಮ್ಮ ಅಣ್ಣ ಇನ್ನ. ಹಾ, ಅದೆಷ್ಟ್ ದಿನ ಕೂಲಿ ಹೋಗಿ ಸಾಕ್ತಾಳೋ ಸಾಕ್ಲಿ, ಮೇಷ್ಟ್ರು ಕೆಲಸ ಸಿಗುತ್ತಂತೆ ಅವನಿಗೆ. ಹೌದಾ, ಅವಳು ಕೂಲಿ ಹೋಗ್ತಾಳ? ಹ್ಞೂ, ಹೋಗ್ತಾಳೆ ಹೋಗ್ತಾಳೆ. ನಮ್ಮ ಅಣ್ಣ ಇನ್ನು ಮೆಚ್ಚಿಸ್ಬೇಕಲ್ಲ. ನನ್ನ ಹೆಂಡತಿ ಬುದ್ಧಿವಂತೆ, ಕೂಲಿ ಹೋಗ್ತಾಳೆ, ಕೂಲಿ ಹೋಗಿ ದುಡ್ಕೊಂಡು ಸಂಪಾದನೆ ಮಾಡ್ತಾಳೆ ಅಂತನ ಅವ್ನು ಮೆಚ್ಕೋಬೇಕಲ್ಲಮ್ಮ, ಅದಕ್ಕೆ ಹೋಗ್ತಾಳ ಅವಳು. ಹಾ, ಇಲ್ದಿದ್ರೆ ಅವಳೆಲ್ಲ ಹೋಗ್ತಿದ್ಲು. ಅಲ್ಲ ಕಣೆ ನೇತ್ರ, ಹೆಂಗು ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆನು ನಿಮ್ಮ ಅಪ್ಪ ಅಮ್ಮ ಅಂತ ಗುದ್ದಾಡ್ಕೊಂಡು ಬೇರೆ ಮನೆ ಮಾಡ್ಕೊಂಡಿದಾರಲ್ಲ, ಈಗ ಹೆಂಗೇನು ಇದೇ ಒಳ್ಳೆ ಅವಕಾಶ ನಿನಗೆ. ಹ್ಮ್, ನಿಮ್ಮ ಅಪ್ಪಯ್ಯನ ಆಸ್ತಿ ಎಲ್ಲ ಅಲ್ಲನ ನಿನ್ನ ಹೆಸರಿಗೆ ಮಾಡಿಸ್ಕೊಂಬಿಡು. ಹ್ಮ್, ನಿಮ್ಮ ಅಣ್ಣಗೆ ಗೊತ್ತಾಗದಂಗೆ. ಹೆಂಗುನು ನಿಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ನಿಮ್ಮ ಅಣ್ಣನ ಮೇಲೆ ಸಿಟ್ಟೈತಿ. ಹಾ, ಈಗ ಇದೇ ಅವಕಾಶ ನೀನು ಬಳಸ್ಕೊಂಡು ಎಲ್ಲ ಆಸ್ತಿನೂ ನಿನ್ನ ಹೆಸರಿಗೆ ಮಾಡಿಸ್ಕೊಂಬಿಡೆ. ಹ್ಞೂ, ನಿಮ್ಮ ಅಣ್ಣಗೆ ಒಂದು ಒಂದು ಕುಂಟೆನೂ ಸಿಗ್ಬಾರ್ದು, ಹಂಗ್ ಮಾಡು ಹೇಳ್ತೀನಿ. ಹ್ಮ್, ಆವಾಗಲೇ ಬುದ್ಧಿ ಕಲ್ತ್ಕೊಂಬದ ಅವನು. ಅಯ್ಯೋ ಗೌರಿ, ಹೌದಲ್ವೇನೆ? ನಾನು ಇದನ್ನೆಲ್ಲ ಯೋಚನೆ ಮಾಡಿರ್ಲಿಲ್ಲ ಕಣೆ. ಏನೋ ನಿಮ್ಮ ಅಪ್ಪ ಅಮ್ಮ ಕಷ್ಟದಾಗ ಇದಾರೆ ಅಂತಂದಲ್ಲ, ಹೆಂಗು ಎಲ್ಲನ ಆಸ್ತಿನೂ ನೀನೇ ನಿನ್ನ ಹೆಸರಿಗೆ ಮಾಡ್ಕೊಂಡ್ಬಿಟ್ಟು ನೀನು ನಿನ್ ಗಂಡನು ನಿಮ್ಮ ಅಪ್ಪನ ನೋಡ್ಕೊಂಡು ಅಲ್ಲೇ ಇರ್ಬೋದಮ್ಮ. ಹಾ, ಇಲ್ಲಿ ನ್ಯಾತೈತಿ ನಿಮ್ದು. ಹಾ, ಟ್ಯಾಕ್ಟ್ರಿನೂ ಅಲ್ಲಿಗೆ ತಗೊಂಡೋದ್ರೆ ನಿಮ್ಮ ಅಪ್ಪ ಇರೋಲ್ದಾಗೆ ದಿನಾ ಕೆಲಸ ಇರುತ್ತೆ, ಹೊಲ ಗೆಯ್ಯೋದು, ಗೊಬ್ಬರ ತುಂಬೋದು, ಮಣ್ಣೇರೋದು, ಅದು ಇದೂನು. ಹಾ, ಕೇಳಕ್ಕೇನೋ ಚೆನ್ನಾಗೈತಮ್ಮ, ಆದ್ರೆ ನಮ್ಮಪ್ಪ ಅಮ್ಮಯ್ಯ ಹಂಗಂತ ಕೇಳಿರೆ ಏನಂತಾರೋ ಏನೋ. ನಮ್ಮ ಅಣ್ಣಗೆ ಏನಾದ್ರೂ ಗೊತ್ತಾದ್ರೆ ಅವ್ನು ಸುಮ್ಮನೆ ಬಿಡ್ತಾನ? ಹಾ, ಏ ಗೊತ್ತಾಗದಂಗೆ ನಿಮ್ಮ ಅಪ್ಪಯ್ಗೂ ಅಮ್ಮಯ್ಗೂನು ಹೇಳಿ ಒಳ ಒಳಗೆ ಮಾಡಿಸ್ಕೊಂಡ್ಬಿಡು. ಅವ್ರಿಗೆ ಗೊತ್ತಾಗದಂಗೆ, ಅವ್ನಿಗೆ ಗೊತ್ತಾಗೋವಷ್ಟರಲ್ಲಿ ಅದೇ ಆಸ್ತಿ ಎಲ್ಲ ನಿನ್ನ ಹೆಸ್ರಿಗೆ ಮಾಡ್ಕೊಂಡಿರಂಗೆ ಮಾಡ್ಕೊಂಡ್ಬಿಡು. ಹಾ, ಆಮೇಲೆ ಅವನು ಏನು ಮಾಡಕ್ಕಾಗಲ್ಲ. ಹಾ.
ನೀನು ಒಳ್ಳೇದೇ ಹೇಳ್ದೆ ಕಣೆ ಗೌರಿ. ಹ್ಞೂ, ನೋಡೋಣ, ಯೋಚನೆ ಮಾಡ್ತೀನಿ. ಏನ್ ಮಾಡೋದು, ಮೊನ್ನೆನೇ ಬಂದಿದ್ದೆ ಊರಿಂದ, ಈಗ ತಿರ್ಗಾ ತವ್ರ ಮನೆಗೆ ಹೋಗ್ತೀನಿ ಅಂತಂದ್ರೆ ನಮ್ಮ ಅತ್ತೆನೂ ನನ್ನ ಗಂಡ ನಾಯಿ ಆಡ್ದಂಗ್ ಆಡ್ತವೆ. ಹಾ, ಆಗಲ್ಲ ಆಗಲ್ಲ, ಬರೀ ತವ್ರ ಮನೆಗೆ ಹೋಗೋದೇ ಆತ ನಿಂದು ಅಂತಾನ. ಸರಿ ಸರಿ, ನೋಡೋಣ. ಆದ್ರೆ ಆಸ್ತಿ ಬರುತ್ತೆ ಅಂತಂದ್ರೆ ಕಳ್ಸಿರು ಕಳಿಸ್ಬೋದು ನಮ್ಮ ಅತ್ತೆನೂ ನನ್ನ ಗಂಡನ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.